ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗಜಾನನ ಮಂಗಸುಳಿ ನೇತೃತ್ವದಲ್ಲಿ ಅಥಣಿಯಲ್ಲಿ ಗಾಳಿಪಟ ಉತ್ಸವ ಎಲ್ಲರಿಗೂ ಉಚಿತ ಗಾಳಿಪಟ ಈ ಒಂದು ಗಾಳಿಪಟ ಉತ್ಸವ ಒಂದು ಮಾಡಬೇಕು ಸಂಸ್ಥೆಯಡಿ ಗಣರಾಜ್ಯೋತ್ಸವದ ಅಂಗವಾಗಿ ಅಥಣಿ ನಗರದಲ್ಲಿ ಪ್ರಥಮ ಬಾರಿಗೆ ಜಿಎಂ ಗಾಳಿಪಟ ಉತ್ಸವ ಜನವರಿ ಇಪ್ಪತ್ತಾರು ಮಧ್ಯಾಹ್ನ ಎರಡು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಅಥಣಿ ರೋಟರಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸುಳಿ ತಿಳಿಸಿದರು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸುವ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡಲಾಗುವುದು ಸ್ಪರ್ಧಾಳುಗಳಿಗೆ ಉಚಿತವಾಗಿ ಗಾಳಿಪಟ ಮತ್ತು ದಾರ ಕೊಡಲಾಗುವುದು ಗಾಳಿಪಟಗಳಿಗೆ ಮಾಂಚ ದಾರ ಬಳಸುವಂತಿಲ್ಲ ಸ್ಪರ್ಧಾಳುಗಳಿಗೆ ವಯಸ್ಸಿನ ಮಿತಿ ಇಲ್ಲ ಎಂದ ಅವರು ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ಮೈಸೂರು ಸೇರಿದಂತೆ ಅನೇಕ ಮಹಾನಗರಗಳಲ್ಲಿ ಗಾಳಿಪಟ ಉತ್ಸವ ನಡೆಯುತ್ತಿದ್ದು ಇಲ್ಲಿಯವರೆಗೂ ಅಥಣಿಯಲ್ಲಿ ಒಂದು ಬಾರಿಯೂ ಗಾಳಿಪಟ ಉತ್ಸವ ನಡೆದಿರಲಿಲ್ಲ ಹೀಗಾಗಿ ನಾವು ಇದೇ ಪ್ರಥಮ ಬಾರಿಗೆ ಆಯೋಜಿಸಿದ್ದೇವೆ ಎಂದು ತಿಳಿಸಿದರು ಮೊಬೈಲ್ ಟಿವಿ ಮಾಧ್ಯಮಗಳ ಪರಿಣಾಮ ಗ್ರಾಮೀಣ ಕ್ರೀಡೆಗಳು ಮರೆಯಾಗುತ್ತಿರುವಾಗ ಗಾಳಿಪಟ ಉತ್ಸವ ಆಯೋಜಿಸುವ ಮೂಲಕ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹಿಸುತ್ತಿದ್ದೇವೆ ಎಂದ ಅವರು ಸ್ಥಳೀಯ ಉದ್ಯಮಿ ಸಾಹೇಬ್ ಐವಳಿ ಮಾಲೀಕತ್ವದ ಅರಿನಿ ಲ್ಯಾಂಡ್ ಡೆವಲಪರ್ಸ್ ಗಾಳಿಪಟ್ಟ ಉತ್ಸವದ ಪ್ರಾಯೋಜಕತ್ವ ಪಡೆದುಕೊಂಡಿದ್ದಾರೆ ಉತ್ಸವದಲ್ಲಿ ಪಾಲ್ಗೊಳ್ಳುವವರಿಗೆ ಯಾವುದೇ ಶುಲ್ಕ ವಿಧಿಸಿಲ್ಲ ಎಂದು ಸ್ಪಷ್ಟಪಡಿಸಿದರು ಗಾಳಿಪಟ್ಟ ಉತ್ಸವದಲ್ಲಿ ಪಾಲ್ಗೊಳ್ಳುವ ಸ್ಪರ್ಧಾಳುಗಳಿಗೆ ಮಾರ್ಗದರ್ಶನ ನೀಡಲು ಮತ್ತು ವೀಕ್ಷಣೆ ಮಾಡಲು ದೊಡ್ಡಬಳ್ಳಾಪುರ ರಾಣೆಬೆನ್ನೂರು ಬೆಳಗಾವಿ ಸೇರಿದಂತೆ ಅನೇಕ ಸ್ಥಳಗಳಿಂದ ತಜ್ಞ ತರಬೇತಿದಾರರು ಕೂಡ ಪಾಲ್ಗೊಳ್ಳುತ್ತಿದ್ದಾರೆ ಎಂದ ಅವರು ಮುಂದಿನ ವರ್ಷ ಅಂತಾರಾಷ್ಟ್ರೀಯ ಮಟ್ಟದ ಗಾಳಿಪಟ್ಟ ಉತ್ಸವ ಆಯೋಜಿಸುವ ಉದ್ದೇಶ ನಮ್ಮದಾಗಿದೆ ಎಂದು ಹೇಳಿದರು ಸುದ್ದಿಗೋಷ್ಠಿಯಲ್ಲಿ ರೋಟರಿ ಸದಸ್ಯ ಅರುಣಾ ಸೌದಾಗರ ಅರುಣಾ ಎಲಗುಂದ್ರಿ ರೋಟರಿ ಸಂಸ್ಥೆಯ ಡಾಕ್ಟರ್ ಪಿಪಿ ಮೀರಜ್ ಭರತ್ ಸೋಮಯ್ಯ ಪ್ರಫುಲ್ ಪಡನಾಡ ಉಪಸ್ಥಿತರಿದ್ದರು ಇಲ್ಲಿ ಒಂದು ಗಾಳಿಪಟ ಉತ್ಸವ ಒಂದು ಮಾಡಬೇಕು ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ಯಾವ ರೀತಿ ಗಾಳಿಪಟ ಉತ್ಸವ ಮಾಡ್ತಾರೋ ನಮ್ಮ ಹತ್ತನೇ ಜನರಿಗೆ ಹತ್ತನೇ ಜನರ ಮಕ್ಕಳಿಗೆ ನೋಡುವಂತ ಅವಕಾಶ ಕಲ್ಪಿಸಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಐದಾರು ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಆದರೆ ಕಾರಣಾಂತರಗಳಿಂದ ಅದು ಹಾಗೆ ಮುಂದೂಡ್ತಾ ಬಂದಿತ್ತು ಇವತ್ತು ಮಂಗಳೂರ್ ಇರ್ಬೋದು ಬೆಳಗಾವಿ ಇರ್ಬೋದು ಹುಬ್ಳಿ ಇರ್ಬೋದು ದೊಡ್ಡ ದೊಡ್ಡ ಬೆಂಗಳೂರು ಇರ್ಬೋದು ಮೈಸೂರು ಇರ್ಬೋದು ಜನವರಿ ಬಂತು ಅಂತಂದ್ರೆ ಈ ಒಂದು ಗಾಳಿಪಟ ಉತ್ಸವಗಳು ಎಲ್ಲ ಕಡೆ ಆಗ್ತದೆ ಇದು ಇಡೀ ವಿಶ್ವದ ಎಲ್ಲ ಕಡೆ ಈ ಒಂದು ತಿಂಗಳಲ್ಲಿ ಆಗುತ್ತದನ್ನು ನಾವು ನೋಡ್ತಾ ಬಂದಿದ್ದೇವೆ ಅದೇ ರೀತಿ ಪ್ರ ಪ್ರಥಮ ಬಾರಿಗೆ ಅಥನಿಯಲ್ಲಿ ಒಂದು ಗಾಳಿಪಟ ಉತ್ಸವಕ್ಕ ಒಂದು ನಾವು ಚಾಲನೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ನಮ್ಮ ರೋಟಿ ಎಲ್ಲ ಜನ ಸೇರಿಕೊಂಡು ನಾವು ಮಾಡಿದ್ದೇವೆ ಇದೊಂದು ಹೊಸ ಪ್ರಯೋಗ ಈ ಒಂದು ಹೊಸ ಪ್ರಯೋಗಕ್ಕೆ ಎಲ್ಲ ಮಾಧ್ಯಮ ಮಿತ್ರರ ಅಥನಿಯ ಎಲ್ಲ ಜನರ ಸಹಕಾರವನ್ನ ನಾವು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಈಗ ಏನಾಗಿ ಬಿಟ್ಟದಂದ್ರೆ ಗ್ರಾಮೀಣ ಕ್ರೀಡೆಗಳನ್ನ ನಾವು ಹುಡುಕುವಂತ ಪರಿಸ್ಥಿತಿ ಬಂದದ್ದು ನಮಗಿಂತ ಹಿರಿಯರಿದ್ದಾಗ ಇದ್ದ ಆಟಗಳು ನಾವಿದ್ದಾಗಿರ್ಲಿಲ್ಲ ಕ್ರಿಯಾಗೋದನ್ನ ನಾವು ನೋಡ್ತಾ ಇದ್ದೇವೆ ಮೊಬೈಲ್ ಹಾವಳಿಯಿಂದ ಇವತ್ತಿನ ಮಕ್ಕಳು ಇವತ್ತಿನ ಯುವ ಪೀಳಿಗೆ ಗ್ರಾಮೀಣ ಕ್ರೀಡೆಗಳಿಂದ ದೂರ ಸರಿತಾ ಇರೋದನ್ನ ನಾವೆಲ್ಲ ನೋಡ್ಕೊಂಡಿದ್ದೇವೆ ಆ ಒಂದು ನಿಟ್ಟಿನಲ್ಲಿ ಹಳೆಯ ಏನು ಇವು ಕ್ರೀಡೆಗಳನ್ನ ಇವತ್ತಿನ ಯುವ ಪೀಳಿಗೆಗೆ ಪರಿಚಯ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿಯ ಜ ಹಳೆಯ ಜನರ ಒಂದು ತಾವೇನು ಚಿಕ್ಕವರಿದ್ದಾಗ ಕಾಳಿಪಟವನ್ನು ಹಾರಿಸ್ತಾ ಇದ್ರಲ್ಲ ಆ ಒಂದು ನೆ ನೆನಪುಗಳನ್ನ ಮೆಲುಕು ಹಾಕುವಂಥ ಒಂದು ಸಂದರ್ಭ ಒದಗಿಸುವಂತ ದೃಷ್ಟಿಯಿಂದ ಈ ಒಂದು ಮಕ್ಕಳ ಮನಸ್ಸಿಗೆ ಮುದ ನೀಡುವಂಥ ಒಂದು ಚಿಕ್ಕ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ ಇವತ್ತಿನ ದಿವಸ ರೋಟ್ರಿ ಸಂಸ್ಥೆಯಿಂದ ನಾವು ಈ ಒಂದು ಗಾಳಿಪಟ ಉತ್ಸವವನ್ನು ಆಯೋಜನೆ ಮಾಡ್ತೇವೆ ಅಂತ ನಾವು ಪತ್ರಿಕಾ ಒಂದು ಜಾಹೀರಾತು ಪ್ರಕಟಣೆಯನ್ನು ಕೊಟ್ಟಾಗ ನಗರದ ಬಹುತೇಕ ಎಲ್ಲ ಶಾಲೆಗಳಿಂದ ಒಳ್ಳೆಯ ಪ್ರತಿಕ್ರಿಯೆ ಹಳ್ಳಿಗಳಿಂದ ಸಹಿತ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಇಲ್ಲಿವರೆಗೆ ಒಂದು ಸಾವಿರದ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಇದಕ್ಕಿಂತ ಬಹು ಮುಖ್ಯ ಅಂದ್ರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಗಾಳಿಪಟ ಹಾರಿಸೋದು ಯಾವ ರೀತಿ ಅದನ್ನ ಹಾರಿಸಬಹುದು ಅನ್ನೋದು ತೋರಿಸೋದಕ್ಕೆ ಕರ್ನಾಟಕದ ಖ್ಯಾತ ಐದರಿಂದ ಆರು ಜನ ಎಕ್ಸ್ಪರ್ಟ್ ಗಾಳಿಪಟ ಕೈಟ್ ಫ್ಲಯರ್ಸ್ ಅಂತ ಏನ್ ಹೇಳ್ತೀವಿ ಅವರು ಕರ್ನಾಟಕದ ಐದಾರು ಜನ ಅತ್ಯಂತ ಖ್ಯಾತ ಕೈಟ್ ಫ್ಲಯರ್ಸ್ ಅತನಿಗೆ ಅವತ್ತು ಬರ್ತಾ ಇದ್ದಾರೆ ಅವರಿಗೆ ಆದ ಒಂದು ಪ್ರತ್ಯೇಕ ಒಂದು ಸ್ಥಳವನ್ನ ನಿಗದಿ ಮಾಡಿ ಅವರಿಂದಲೂ ಸಹಿತ ನಾವು ಪ್ರದರ್ಶನ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಬರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಾಳಿಪಟವನ್ನ ನಾವೇ ಉಚಿತವಾಗಿ ಕೊಡ್ತಾ ಇದ್ದೇವೆ ಜೊತೆಗೆ ಮಾಂಜಾದಾರದಿಂದ ಆಗುವ ಒಂದು ಅನೇಕ ದುರ್ಘಟನೆಗಳನ್ನು ನಾವು ನೋಡಿದ್ದೇವೆ ಅದಕ್ಕಾಗಿ ಮಾಂಜಾದಾರ ಬಳಕೆಗೆ ಇಲ್ಲಿ ಅವಕಾಶ ನೀಡಿಲ್ಲ ದಾರದ ದಾರವನ್ನು ಸಹಿತ ನಾವೇ ಕೊಡ್ತಾ ಇದ್ದೇವೆ ಜೊತೆಗೆ ಭಾಗವಹಿಸುವ ಎಲ್ರಿಗೂ ಒಂದು ಸರ್ಟಿಫಿಕೇಟ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ರೋಟ್ರಿ ಸಂಸ್ಥೆ ಮಾಡಿದೆ ಮುಖ್ಯವಾಗಿ ಈ ಒಂದು ಕ್ರೀಡೆಯಲ್ಲಿ ಈ ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸ್ಬೇಕು ಅವರು ಈ ಮೂಲಕ ಗಾಳಿಪಟ ಏನು ಈಗ ಜನರಿಂದ ಮರೆಯಾಗ್ತಾ ಇದೆ ಅದಕ್ಕೆ ಒಂದು ಪುನರ್ಜೀವ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ ಇದಕ್ಕೆ ಯಾವುದೇ ಒಂದು ಪ್ರವೇಶ ಫೀ ಇಲ್ಲ ಉಚಿತವಾಗಿ ಎಲ್ಲರೂ ಭಾಗವಹಿಸಬಹುದು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಯಾರೇ ಅತನಿಯ ಜನ ಅತನಿ ಹೊರಗಡೆ ಜನ ಎಲ್ಲಿ ಇದಕ್ಕೆ ಯಾವುದೇ ಒಂದು ಏನಂತ ಹೇಳ್ತೀವಿ ನಿರ್ಬಂಧನೆ ಇಲ್ಲ ಯಾರು ಬೇಕಾದರೂ ಎಲ್ಲಿಯವರು ಬೇಕಾದರೂ ಬಂದು ಭಾಗವಹಿಸಬಹುದು ಮುಕ್ತ ಅವಕಾಶ ಇದೆ ಜನವರಿ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಭೋಜರಾಜ್ ದೇಸಾಯಿ ಕ್ರೀಡಾಂಗಣದಲ್ಲಿ ಈ ಒಂದು ಗಾಳಿಪಟ ಉತ್ಸವ ನಡೀತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಇ ಸೊಸೈಟಿಯವರು ಮೈದಾನವನ್ನು ಒದಗಿಸುವುದರ ಮೂಲಕ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ ಇನ್ನರ್ ವೀಲ್ ಸಂಸ್ಥೆಯವರು ಮಂಗ್ಸೂಳಿ ಪ್ರತಿಷ್ಠಾನ ರೋಟ್ರ್ಯಾಕ್ ಸಂಸ್ಥೆ ಇಂಟ್ರ್ಯಾಕ್ಸ್ ಸಂಸ್ಥೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನ ಮಾಡ್ತಾ ಬಂದಿದ್ದಾರೆ ಬಹು ಮುಖ್ಯವಾಗಿ ಈ ಕಾರ್ಯಕ್ರಮದ ಒಂದು ಪ್ರಾಯೋಜನೆಯನ್ನ ಪ್ರಾಯೋಜಕತ್ವವನ್ನ ಆರ್ ಎನ್ ಎ ಲ್ಯಾಂಡ್ ಡೆವಲಪರ್ಸ್ವರು ವಹಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ನಮಗೆ ಬಹಳಷ್ಟು ಮುಖ್ಯವಾದಂತ ಒಂದು ಬೆಂಬಲವನ್ನ ಹಣಕಾಸಿನ ಬೆಂಬಲವನ್ನ ಆರ್ ಎನ್ ಎ ಲ್ಯಾಂಡ್ ಡೆವಲಪರ್ಸ್ವರು ಮಾಡಿದ್ದಾರೆ ಈಗ ವಿದ್ಯಾರ್ಥಿಗಳು ಅವ್ರ ಶಿಕ್ಷ ಅವರ ಪಾಲಕರು ಶಿಕ್ಷಕರು ಎಲ್ಲರನ್ನೂ ಈ ಒಂದು ಗಾಳಿಪಟ್ಟ ಉತ್ಸವಕ್ಕೆ ನಾವು ಆಹ್ವಾನಿಸ್ತಿದ್ದೇವೆ ಯಾಕಂದ್ರೆ ನಾವು ಎರಡ್ ಸಾವಿರದ ಆರದಲ್ಲಿ ಮನ್ಸೂಳಿ ಪ್ರತಿಷ್ಠಾನ ಮಾಡಿದಾಗ ಇಲ್ಲಿಯ ಬಹಳಷ್ಟು ಜನ ಪತ್ರಕರ್ತರು ಅವಾಗಿದ್ರು ಅಹ್ ಎರಡ್ ಸಾವಿರದ ಆರಲ್ಲಿ ಹಾಸೋತ್ಸವನ್ನ ಮಾಡಿದಾಗ ಪತ್ರಕರ್ತರೇ ಎಲ್ಲ ಒಂದು ದೇಣಿಗೆಯನ್ನ ಎತ್ತಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದು ನಾವು ನೋಡಿದ್ದೇವೆ ಅದಾದ್ಮೇಲೆ ಇಲ್ಲಿವರೆಗೂ ಸಹಿತ ತಾವೆಲ್ಲ ಮಾಧ್ಯಮ ಮಿತ್ರರು ನಮ್ಮ ರೋಟರಿ ಸಂಸ್ಥೆಯ ಪ್ರತಿಯೊಂದು ಕಾರ್ಯದಲ್ಲಿ ಸಹಕಾರ ಮಾಡ್ತಾ ಬಂದಿದ್ದೀರಿ ಈ ಕಾರ್ಯಕ್ರಮದಲ್ಲೂ ತಾವು ಸಹಕಾರ ನೀಡಿ ಈ ಒಂದು ಒಂದು ಪ್ರಯತ್ನ ಏನ್ ಮಾಡಿದ್ದೇವೆ ಈ ಒಂದು ಪ್ರಯ ಪ್ರಯತ್ನಕ್ಕೆ ತಾವು ಸಹಿತ ಹೊಸ ಪ್ರಯೋಗ ಅಂತ ನಾವು ಹೇಳ್ತೀವಿ ಹೊಸ ಪ್ರಯೋಗಕ್ಕೆ ತಮ್ಮ ಬೆಂಬಲವನ್ನ ಅಥನೀಯ ಮಹಾಜನತೆಯ ಬೆಂಬಲವನ್ನ ನಾವು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ